ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಸ್ತು ವಿಷಯ ಸ್ನೇಹಿತರೆ, ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಹೇಳಿದೆ, ಭಾರತ ಅಂದ್ರೆ ನಾವು ನೀವು ತಿಳ್ಕೊಳ್ಳೋ ಹಾಗೆ ಇದು ಸಾಮಾನ್ಯ ಭೂಮಿಯಲ್ಲ, ಇದು ಸಾಧಾರಣವಾದಂಥ ಭೂಮಿಯಲ್ಲ. ಇಲ್ಲಿ ಎಷ್ಟೋ ಜನ ಮಹಾತ್ಮರು, ಎಷ್ಟೋ ಜನ ಮಹಾತ್ಮರು, ಸಾಧು ಸಂತುಗಳು ಆ ಇಲ್ಲಿ ಹುಟ್ಟಿ ಮೆರೆದು ಹೋಗಿದ್ದಾರೆ, ಅವರ ಲೀಲೆಗಳನ್ನು ತೋರಿಸಿ ಹೋಗಿದ್ದಾರೆ. ಸಾಕ್ಷಾತ್ ಭಗವಂತನೇ ಈ ಧರೆಯಲ್ಲಿ ಲೀಲೆ ಮಾಡಿದಂತಹ ಜಾಗ ಇದಾಗಿದೆ, ಭಾರತ ಭೂಮಿಯಾಗಿದೆ. ಇದನ್ನ ನಾವೆಲ್ಲ ತಿಳ್ಕೋಬೇಕು. ಇವತ್ತು ಈ ಭೂಮಿಯಲ್ಲಿ ಹುಟ್ಟಬೇಕಂದ್ರೂ ಕೂಡ ನಾವು ಪುಣ್ಯ ಮಾಡಿರ್ಬೇಕು, ಅಂದ್ರೆ ಮಾತ್ರ ಭಾರತದಲ್ಲಿ ಹುಟ್ಟಕ್ ಸಾಧ್ಯ. ನೋಡಿ, ಪಕ್ಕದಲ್ಲಿ ಪಾಕಿಸ್ತಾನ, ಸಿರಿಯಾ, ಆ ನೀವು ನೋಡ್ತಾ ಇದ್ದೀರಾ ಹೇಗೆ ಅರಾಜಕತೆ ಸೃಷ್ಟಿಯಾಗಿದೆ.